ಉತ್ತರ ಕರ್ನಾಟಕದ ಹುಲಿಗಳು ಅದಾರ. ಕೈ ಮಾಡ್ರಿ, ಸ್ವಲ್ಪ ಜೋರು ಮಾಡ್ರಿ. ನಾನು ಮೈಕ್ ಹಿಡಿಲಿಕ್ಕೆ ಕಲ್ತಿದ್ದಿಲ್ಲೇ. ಭಾಳ ಖುಷಿ ಆಗುತ್ತೆ, ಭಾಳ ಹೆಮ್ಮೆ ಆಗುತ್ತೆ. ಹಲವಾರು ವೇದಿಕೆಗಳನ್ನ ಹಂಚ್ಕೊಳ್ಳೋಕೆ ಇದೊಂದು ವೇದಿಕೆ ಸಾಕ್ಷಿಯಾಗಿತ್ತು ನನಗೆ. ಆವಾಗ ಯಾವುದೇ ಕಾರಣಕ್ಕೆ ಇಲ್ಲಿ ಬಂದು ಮೈಕನ್ನು ಹಿಡಿಲಿಕ್ಕೆ ಕಲ್ತಿದ್ದೀನಿ. ಈಗ ಹಲವಾರು ಪ್ರೋಗ್ರಾಮನ್ನು ನಡೆಸಲಿಕ್ಕೆ ಜೊತೆಗೆ ಯೂಟ್ಯೂಬ್ ಚಾನಲು ಮತ್ತು ಫೇಸ್ಬುಕ್ ಚಾನಲು ನಡೆಸ್ಕೊಂಡು ಸಿನಿಮಾನು ಕೂಡ ಮಾಡಿದ್ವಿ. ಹಾಗೆ ಬಿಗ್ ಬಾಸ್ಗೂ ಕಂಟೆಸ್ಟೆಂಟ್ ಆಗಬೇಕಂತ ಭಾಳ ಪ್ರಯತ್ನ ಪಟ್ಟಿದ್ವಿ, ಬಟ್ ವಿಫಲ ಆಗಿತ್ತು. ಯಾವತ್ತೊಂದು ದಿವಸ ಆಗುತ್ತೆ. ಸೊ ನಿಮ್ಮ ಚಪ್ಪಾಳೆ ಜೋರಾಗಿ ನಿಮ್ಮ ಮನೆ ತನಕ ಕೇಳಿ. ಸೊ ನಮ್ಮ ಗುರುಗಳು 2014-15ರಿಂದ ಕೂಡ ನಮಗೆ ಟಚಲ್ಲಿದ್ದು ನನಗೆ ಎಲ್ಲ ಮಾರ್ಗದರ್ಶನವನ್ನು ಕೊಟ್ಟು, ಹಾಗೆ ನಮ್ಮ ಧನಂಜಯ ಅವರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ಬರಲಿ. ನಮಗಿಂತ ಸೀನಿಯರ್ ಅವರು. ಇಲ್ಲಿ ನಡೆಯತಕ್ಕಂಥ ಎಲ್ಲ CM ಅವರ ಫಂಕ್ಷನ್ ಎಲ್ಲ ಇವರೇ ನಡೆಸೋದು, ಎಲ್ಲ ಸೋತಿದ್ದಾರೆ ಅವರು ಕೂಡ. ಮತ್ತೆ ಚಂದನ ವಾಹಿನಿಯಲ್ಲಿ ಯಾರು ನೋಡಿದ್ದಾರೆ ಇವನ್ನೆಲ್ಲ? ಚಂದನ ಟಿವಿಯಲ್ಲಿ ಎಲ್ಲ ಬರುತ್ತೆ ಇವರೆಲ್ಲ. ಸೊ ಹಿಂಗಾಗಿ ಭಾಳ ಖುಷಿ ಆಗುತ್ತೆ. ಅವರು ಭಾಳ ಭಾಳ ಒಂದು ವರ್ಷ ಆಯ್ತಲ್ಲ ಸರ್ ಮೀಟ್ ಆಗಿ, ಒಂದು ವರ್ಷ ಆಯ್ತು, ಸಿಗಲ್ಲ ಅವರು. ಹಿಂಗಾಗಿ ಭಾಳ ಹೆಮ್ಮೆ ಆಗುತ್ತೆ. ಸೊ ಈ ಒಂದು ವೇದಿಕೆಯಲ್ಲಿ ಮಿಂಚಿರ್ತಕ್ಕಂಥ ಎಲ್ಲರೂ, ಕಲಿತಿರ್ತಕ್ಕಂಥ ಎಲ್ಲರೂ ಒಂದು ಒಳ್ಳೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋಗಿದ್ದಾರೆ. ಸೊ ನೀವು ಕೂಡ ಹೋಗಿ, ನಮ್ಮ ಸಪೋರ್ಟ್ ಯಾವತ್ತೂ ಇರುತ್ತೆ. ಹಾಗೆ ನಮ್ಮ ಗುರುಗಳನ್ನ ಯಾವತ್ತೂ ಬಿಡಕ್ಕೆ ಹೋಗಬೇಡಿ. ಅವ್ರು ಬಿಟ್ಟರೆ ನೀವು ಬಿಡಕ್ಕೆ ಹೋಗಬೇಡಿ. ನಿಮಗೆ ಅವಕಾಶವನ್ನು ಬುಟ್ಟಿಗಂಟ್ಲೆ ಚೀಲಗಂಟ್ಲೆ ಹೊತ್ತು ನಿಮ್ಮ ಮುಂದೆ ಸುರಿತಿರ್ತಾರೆ. ಹಾಗೆ ನೀವು ದಯವಿಟ್ಟು ಅವಕಾಶವನ್ನು ಅದನ್ನು ಯೂಸ್ ಮಾಡ್ಕೊಳ್ಳಿ. 100ಕ್ಕೂ ಹೆಚ್ಚು ಸಲ ಫೇಲ್ ಆಗಿ ವಿಶ್ವದಾದ್ಯಂತ ಹೆಸರು ಮಾಡಿರುವಂಥ ಹುಡುಗರು ಇದ್ದಾರೆ. ಸೊ ದಯವಿಟ್ಟು ನೀವು ಯಾವತ್ತೂ ಪ್ರಯತ್ನವನ್ನು ಬಿಡಕ್ಕೆ ಹೋಗಬೇಡಿ. ಇದೇ ಒಂದು ನಮ್ಮ ಕೊನೆಯ ಮಾತು. ಮತ್ತೆ ಸಿಗೋಣ, ಮತ್ತೆ ನಮ್ಮ ನಿಮ್ಮ ಭೇಟಿ ಒಂದು ದೊಡ್ಡ ವೇದಿಕೆಯಲ್ಲಾಗಲಿ ಅಂತ ಹೇಳ್ತಾ ಧನ್ಯವಾದಗಳು.
Thank you sir. ನಿಮ್ಮ ಸಾಧನೆಯನ್ನು ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಮಂಜುನಾಥ್ ರೇಡಕರ್ ಅವರಿಗೆ. ಬೆಳಗಾವಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. Thank you sir.